ಪ್ರವಾಸಿ ತಾಣವಾದ ಬಾಗಲಕೋಟೆ ಜಿಲ್ಲೆಗೆ ಕೊಪ್ಪಳದ ಶ್ರೀ ಅಭಿನವ ಮ್ಯೂಸಿಕಲ್ ಇವೆಂಟ್ಸ್ ತಂಡ ಆಗಮಿಸಿದೆ. ಬನ್ನಿ, ಕಲಾವಿದರು, ಹಿರಿಯ ಕಲಾವಿದರು ಆಗಮಿಸಿದ್ದಾರೆ. ಭಾಷಾ ಕಿನ್ನಾಳ್ ಅವರು ಹಾಗೂ ಸಲ್ಮಾ ಮೇಡಮ್ ಅವರು ಕೂಡ ಇದ್ದಾರೆ ನಮ್ಮ ಜೊತೆಗೆ. ನಮಸ್ಕಾರ ಸರ್, ಏನು ಕೊಪ್ಪಳ ಜಿಲ್ಲೆಗೆ ಬಂದಿದ್ರಿ?
ಕೊಪ್ಪಳ ಜಿಲ್ಲೆಯಿಂದ ಬಾಗಲಕೋಟೆ ಜಿಲ್ಲೆಗೆ ಬಂದಿದ್ದೀವಿ.
ಸಾರಿ, ಬಾಗಲಕೋಟೆ ಜಿಲ್ಲೆ.
ಬಾಗಲಕೋಟೆ ಜಿಲ್ಲೆಗೆ ಬಂದಿವಿ. ನಾಡಿನ ಸಮಸ್ತ ಜನತೆಗೆ ಮೊಟ್ಟ ಮೊದಲನೇದಾಗಿ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೀವಿ. ಈ ವರ್ಷ ನಾವು ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾರ್ಯಕ್ರಮವನ್ನು ನೀಡಲಿಕ್ಕೆ ಬಂದಿದ್ದೇವೆ. Thank you, ಧನ್ಯವಾದಗಳು ತಮ್ಮ ಅಭಿಮಾನಕ್ಕೆ. ನಮ್ಮ ಜೊತೆ ನಮ್ಮ ಹುಡುಗ ಮಂಜು ಇದ್ದಾನೆ. ಮಂಜು, ಬಸವಣ್ಣನವರ ಹೇಳ್ರಿ.
ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ ಸಿಂಗರ್ ಮಂಜು.
Thank you. ಮತ್ತು ಸಲ್ಮಾಜಿ ಅವರಿದ್ದಾರೆ, ಹೆಸರಾಂತ ಗಾಯಕಿ.
ಎಲ್ಲರಿಗೂ Thank you, thank you. ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ತುಂಬ ಖುಷಿಯಾಗುತ್ತೆ. ಭಾಳ ದಿನದ ನಂತರ ನಾನು ಅಭಿನವ ಟೀಮ್ನಲ್ಲಿ ಬರ್ತಾ ಇದ್ದೀನಿ ಇವಾಗ. ಹೀಗೆ ಇನ್ನೂ ಹಲವಾರು ಶೋ ಮಾಡೋಣ. Thank you.
ಮತ್ತೇನು ಕೇಳ್ತೀರಿ?
ಬಾಗಲಕೋಟೆ ಜಿಲ್ಲೆಗೆ ಬಂದ ತಕ್ಷಣ ನಿಮಗೆ ಇಲ್ಲಿ ಕಲಾವಿದರು ಯಾರು ನೆನಪಾಗ್ತಾರೆ?
ಕಲಾವಿದರು ಅಂದ ತಕ್ಷಣ ಗುಳೇದಗುಡಿ ಜ್ಯೋತಿ ನೆನಪಾಗ್ತಾಳೆ.
<laughs> ನಿಯರ್.
ಭಾಳ ಒಳ್ಳೆ ಕಲಾವಿದೆ, ಅದ್ಭುತ ಶ್ರಮಜೀವಿ.
ಹಾಂ. ಹಾಂ.
ಹಾಗಾಗಿ ಮತ್ತೆ ಬೇರೆ ಬೇರೆ ಕಲಾವಿದರು ಇದ್ದಾರೆ, ಜೂನಿಯರ್ಸ್ಗಳು ಇದ್ದಾರೆ ಇಲ್ಲಿ. ಮತ್ತು ಆಮೇಲೆ ಪ್ರವಾಸದ ಬದಾಮಿ ಇರ್ಬೋದು, ಆಮೇಲೆ ಬನಶಂಕರಿ, ತಾಯಿ ಬನಶಂಕರಿ, ಮತ್ತು ಇನ್ನಿತರ ಪಟ್ಟದಕಲ್ಲು, ಮತ್ತೇನು ಸ್ವಲ್ಪ ಏನು ಐಹೊಳೆ, ಭಾಳ ಒಂದು ಪ್ಲೇಸ್ಗಳು ನೆನಪಾಗುತ್ತೆ.
ಬನಶಂಕರಿ, ಪಟ್ಟದಕಲ್ಲು, ಐಹೊಳೆ. ಇದೆ.
ಆಮೇಲೆ ನನಗೆ ಭಾಳಷ್ಟು ಇಲ್ಲಿ ಪ್ರೀತಿಯ ಸ್ನೇಹಿತರಿದ್ದಾರೆ, ಅವರೆಲ್ಲ ನೆನಪಾಗ್ತಾರೆ.
ನಿಮ್ಮ 25 ವರ್ಷದ ಜರ್ನಿಯಲ್ಲಿ ಬಾಗಲಕೋಟೆ ಜಿಲ್ಲೆಗೆ ಎಷ್ಟು ಸಲ ಬಂದಿದ್ದೀರಂತ?
ಸುಮಾರು ಸಲ ಬಂದಿದ್ದೀನಿ, ಟಿಕೆಟ್ ಶೋಗಳನ್ನು ಮಾಡಿದ್ದೀನಿ. ಆಮೇಲೆ 2012-13ರಿಂದನೇ ನನ್ನ ಮತ್ತು ಸಲ್ಮಾ ಇರ್ಬೋದು, ನಾನಿರ್ಬೋದು, ಅತ್ತರ್ ಬೈ ಇರ್ಬೋದು, ಮತ್ತು ಜ್ಯೋತಿ ಗುಳೇದಗುಡ್ಡ ಇರ್ಬೋದು, ನಾವೆಲ್ಲ ಒಂದು ಟೀಮು. ಅಲ್ಲಿಂದನೇ ನಾವು ಭಾಳಷ್ಟು ಕಾರ್ಯಕ್ರಮಗಳನ್ನು ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ಮಾಡಿದ್ದೇವೆ.
ಕೊಟ್ಟಿದ್ದೆ.
ಭಾಳಷ್ಟು ಪ್ರೀತಿ, ಅಭಿಮಾನ, ವಿಶ್ವಾಸ ಇಲ್ಲಿ ನನಗೆ ಜನ ಕೊಟ್ಟಿದ್ದಾರೆ.
ಈ ವರ್ಷ ಬಸವ ಜಯಂತಿಗೆ ನೀವು ಬಾಗಲಕೋಟೆ ಜಿಲ್ಲೆಗೇ ಆಗಮಿಸಿದ್ರಿ, ಹೇಗೆ ಅನಿಸುತ್ತೆ?
ನಾನು ಪ್ರೀತಿಯಿಂದ ನಮಗೆ ಯಾಕಂದರೆ ಒಂದು ಹತ್ತಾರು ಜಿಲ್ಲೆಗಳಿಂದ ಫೋನ್ ಬಂದಾಗ ಬಾಗಲಕೋಟೆ ಜಿಲ್ಲೆದು ಬಂದಿತ್ತು. ಅದು ವಿಶೇಷವಾಗಿ ಅಜ್ಜವರಿದ್ದ ಊರಿದು ಹೆಬ್ಬಳ್ಳಿ. ಮಠ ಇರ್ಬೋದು, ಇಲ್ಲಿ ದೊಡ್ಡ ಮಠ ಇದೆ. ಹೌದಾ ಸಲ್ಮಾ?
ಹ್ಞೂ.
ಹಾಗಾಗಿ ಈ ಒಂದು ಊರನ್ನು ನಾವು ಆಯ್ಕೆ ಮಾಡಿಕೊಂಡು ಇಲ್ಲಿ ಮದುವೆ ಸಮಾರಂಭ ಮತ್ತು ಜಯಂತಿ ಕಾರ್ಯಕ್ರಮಕ್ಕೆ ಒಂದು ಕೊಟ್ಟರೆ ಒಂದು ಖುಷಿ ಇರುತ್ತೆ ಅಂತ ನಾವು ಬಂದಿದ್ದೀವಿ.
Thank you sir. ನಿಮ್ಮ ಜರ್ನಿ ಹೀಗೆ ಮುಂದುವರಿಲಿ. ಇನ್ನೂ ಉತ್ತೋತ್ತರವಾಗಿ ನೀವು ಇದೇ ಸಂಸ್ಥೆಯಲ್ಲಿ ಹೆಚ್ಚಿನ ಹೆಚ್ಚಿನ ಕಲಾವಿದರನ್ನ ಕರ್ಕೊಂಡು ಇನ್ನೂ ಬೆಳೆಸುವಂಥ ವ್ಯವಸ್ಥೆ ಮಾಡಿ, ಹಾಗೆ ನಿಮ್ಮ ಜರ್ನಿ ಕೂಡ ಇನ್ನೂ ತುಂಬ ಚೆನ್ನಾಗಿ ನಡೀಲಿ ಅಂತ ನಾವು ಕೂಡ ಹಾರೈಸ್ತೀವಿ ಸರ್.
Thank you.
Thank you, ಧನ್ಯವಾದಗಳು.
Thank you, thank you, thank you, ಧನ್ಯವಾದಗಳು.